Welcome to Wishful Aduge Mane.
Welcome to Wishful Aduge Mane.
ನೋಡಶ, ಯಾವಾಗಲೂ ನಾವು ಒಂದು ಕಪ್ ಉದ್ದಿನ ಬೇಳೆಯಿಂದ ವಡೆ ಮಾಡ್ತೀವಿ, ಇಡ್ಲಿ ಮಾಡ್ತೀವಿ, ದೋಸೆ ಮಾಡ್ತೀವಿ, ಫಡ್ ಮಾಡ್ತೀವಿ, ಉತ್ತಪ್ಪ ಮಾಡ್ತೀವಿ.
ಹೌದು.
ಇವತ್ತು ನಾವು ಯಾವುದೂ ಮಾಡ್ತಾಯಿಲ್ಲ, ಬೋಂಡಾನೂ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ.
ಹಾಂ
ಸೊ ಇವತ್ತು ನಾವು ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೆ ಉದ್ದಿನ ಬೇಳೆಯಿಂದ ಆ ಥರದೊಂದು ರೆಸಿಪಿನ ಮಾಡೋಣ.
ಹಾಂ ಹಾಂ
ಇದು ಚಕ್ಲೆನೂ ಅಲ್ಲ, ಶೇವು ಅಲ್ಲ, ಕೊಡಬೇಳೆನೂ ಅಲ್ಲ.
ಹಾಂ ಹಾಂ
ಸೊ ಏನು ಅಂತ ನೋಡೋಣ ಬನ್ನಿ.
ನಾವಿಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನ ಕಾಳನ್ನ ತಗೊಂಡಿದ್ದೀವಿ. ಉದ್ದಿನ ಬೇಳೆನೂ ತಗೊಬೋದಲ್ವಾ?
ಉದ್ದಿನ ಬೇಳೆನೂ ತಗೋಬಹುದು,
ಹ್ಞೂ ಹ್ಞೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೋಬೇಕಾಗತ್ತಾ?
ಇಲ್ಲ ಸೇಮ್ ಕ್ವಾಂಟಿಟಿ ತಗೊಳ್ಳಿ, ಪರವಾಗಿಲ್ಲ.
ಹಾಂ ಹಾಂ
ಅಂದರೆ ನೀವು ಹಿಟ್ಟು ಎಷ್ಟು ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಸೊ ಇವಾಗ ನಾನು ಮುಂದೆನೂ ಹಿಟ್ಟಿನ ಮೆಜರ್ಮೆಂಟ್ ಹೇಳ್ತೀನಿ, ಅದ್ರ ಪ್ರಕಾರ ನೀವು ತಗೊಳ್ಳಿ.
ಹಾಂ
ನಾನು ಇಲ್ಲಿ ಕಾಳು ತಗೊಂಡಿದ್ದೀನಿ, ನೀವು ಬೇಳೆನೂ ತಗೋಬೋದು.
ಹಾಂ
ಮೇಲ್ಗಡೆ ಒಂದು ಎರಡು ಮುಟ್ಟಿಗೆ ಜಾಸ್ತಿ ಹಾಕ್ಕೊಳ್ಳಿ.
ಹಾಂ
ಸೊ ಇವಾಗ ಈ ಉದ್ದಿನ ಕಾಳನ್ನು ಆಶಾ ನಾನು ಒನ್ ಅವರ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ.
ಒನ್ ಅವರ್ ನೆನೆಸಿದ್ರೆ ಸಾಕಾಗತ್ತಲ್ವಾ?
ಒನ್ ಅವರ್ ಸಾಕು, ತುಂಬ ಹೊತ್ತೇನು ನೆನೆಸೋದು ಬೇಡ.
ಹಾಂ
ಸೊ ಇವಾಗ ಈ ಉದ್ದಿನ ಕಾಳನ್ನು ನಾವು ಮಿಕ್ಸರಲ್ಲಿ ರುಬ್ಬಬೇಕು.
ಓಕೆ.
ಸೊ ಫಸ್ಟ್ ಇದನ್ನು ನಾವು ರುಬ್ಕೊಂಡು ಬರೋಣ.
ನೋಡಿ, ಇವಾಗ ನೆಂದಿರೋ ಉದ್ದಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಬರ್ಬೇಕು. ನಾವು ಈ ಉದ್ದಿನ ವಡೆಗೆಲ್ಲ ರುಬ್ಕೊಳ್ತೀವಲ್ಲ, ಆ ಥರ ರುಬ್ಕೊಂಬರ್ಬೇಕು. ನೋಡಿ, ಎಲ್ಲದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ಬೇಕು. ನೋಡಿ, ಇವಾಗ ಇಷ್ಟು ಸಣ್ಣದಾಗಿ ರುಬ್ಕೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ಥರ ನಾವು ರುಬ್ಕೊಂಬರ್ಬೇಕು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಇವಾಗ ಈ ಬೌಲಲ್ಲಿ ನಾವು ರುಬ್ಕೊಂಡು ಬಂದಿರೋಂಥ ಉದ್ದಿನ ಕಾಳು ಏನು ನಾವು ರುಬ್ಕೊಂಡು ಬಂದಿವಲ್ಲ, ಅದನ್ನು ಈ ಬೌಲಕ್ಕೆ ಹಾಕೊಳ್ಳೋಣ.
ಹ್ಞೂ
ಸೊ ನೋಡಿ, ಇವಾಗ ಉದ್ದಿನ ಬ್ಯಾಟ್ರ್ ಎಲ್ಲ ನಾವು ಇದ್ರ ಒಳಗಡೆ ಹಾಕೊಂಡಿದ್ವಲ್ಲ ಆಶಾ, ಇದನ್ನು ಒಂದು ಸೆಕೆಂಡ್ ಪಕ್ಕಕ್ಕಿಟ್ಟು ಮತ್ತೆ ಇದೇ ಮಿಕ್ಸಿ ಜಾರಲ್ಲಿ ಇವಾಗ ನಾವು ಒಂದು ಮಸಾಲೆನ ರುಬ್ಕೊಳ್ಳೋಣ.
ಹಾಂ ಹ್ಞೂ
ಸೊ ನೋಡು, ಇವಾಗ ಇವತ್ತು ನಾವು ಮಾಡುವಂಥ ರೆಸಿಪಿಗೆ ಇದು ತುಂಬ ಅಥೆಂಟಿಕ್ ಮಸಾಲ.
ಹಾಂ
ಸೊ ಎಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ಈ ಈ ರೆಸಿಪಿಗೆ ಆಶಾ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಜಾಸ್ತಿ ಬೇಕು, ಆಮೇಲೆ ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ.
ಹಸಿಮೆಣಸಿನ್ಕಾಯಿನೂ ಬೇಕು.
ಆಮೇಲೆ ಇನ್ನೊಂದಂದರೆ ಇದು ಕೊತ್ತಂಬರಿ ಸೊಪ್ಪು ಕೂಡ ಜಾಸ್ತಿ ಬೇಕು. ಸೊ ನೋಡಿ, ಎಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೋತೀವಿ ಅದ್ರದ್ದು ಹಾಫು ಕರಿಬೇವು ಇರಬೇಕು.
ಓಕೆ,
ಇವಾಗ ನಾವು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ.
ಸಣ್ಣದಾಗಿರ್ಬೇಕಾ?
ಹೌದು,
ಹ್ಞೂ
ಇದು ರುಬ್ಕೊಂಡು ಬಂದಿರೋ ಪೇಸ್ಟನ್ನು ಆಶಾ ನಾವು ಇವಾಗ ಇದೇ ಬೌಲಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ.
ನೋಡಿ, ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀವಿ.
ಜಾಸ್ತಿ ನೀರು ಹಾಕೋಬಾರದು.
ಓಕೆ, ಇವಾಗ ನೆಕ್ಸ್ಟ್ ಏನೇನು ಹಾಕ್ತಾಳೆ ನೋಡೋಣ ಬನ್ನಿ.
ಇವಾಗ ಇದ್ರೊಳಗಡೆ ನಾವು ಹಿಟ್ಟುಗಳನ್ನ ಹಾಕೊಳ್ಳೋಣ ಆಶಾ.
ಹ್ಞೂ ಹ್ಞೂ
ಇಲ್ಲಿ ನಾನು ಎರಡೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ.
ಓಕೆ, ಈ ಬೌಲಲ್ಲಿ ದೊಡ್ಡ ಬೌಲಲ್ಲಿ ಒಂದು ಬೌಲು.
ಇವಾಗ ಈ ಗೋಧಿ ಹಿಟ್ಟು ಒಳಗಡೆ ಇಲ್ಲಿ ನಾನು ಒಂದು ಕಪ್ಪದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಎರಡೂವರೆ ಕಪ್ಪು ಗೋಧಿ ಹಿಟ್ಟಿಗೆ ಒಂದು ಕಪ್ಪು ಕಡಲೆ ಹಿಟ್ಟು, ಆಮೇಲೆ ಇಲ್ಲಿ ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟನ್ನು ನಾನು ತಗೊಂಡಿದ್ದೀನಿ.
ಇವಾಗ ಇದ್ರ ಒಳಗಡೆ ಉಪ್ಪನ್ನು ಹಾಕೊಳ್ಳೋಣ. ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳಿ. ಇವಾಗ ಇದ್ರ ಒಳಗಡೆ ಏನೇನು ಮಸಾಲೆನ ಹಾಕೊಳ್ಳೋಣ ಅಂತ ನೋಡೋಣ. ಆಲ್ರೆಡಿ ನಾವು ಇದು ರುಬ್ಬೋದ್ರಲ್ಲೇ ಹಾಕೊಂಡಿದ್ದೀವಿ, ಜಾಸ್ತಿ ಮಸಾಲೆ ಏನು ಬೀಳಲ್ಲ ಇದಕ್ಕೆ.
ಹೌದು.
ಒಂದು ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಧನಿಯಾ ಪೌಡರ್ ಇಲ್ಲ ಅಂದರೆ ಧನಿಯಾ ಬೀಜನ ನಾವು ಕೊತ್ತಂಬರಿ ಸೊಪ್ಪು ಜೊತೆ ಹಾಕೊಂಡು ರುಬ್ಕೋಬೋದು.
ರುಬ್ಕೋಬೋದು.
ಕಲರ್ ಚೆನ್ನಾಗಿ ಬರಲಿ ಅಂತ ಅರ್ಶಿನದ ಪುಡಿ. ಇಲ್ಲಿ ನಾನು ಅರ್ಶಿನದ ಪುಡಿನ ಒಂದು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಓಂ ಕಾಳನ್ನು ತಗೊಂಡಿರೋದು ಅಜ್ವೈನನ್ನು ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕಿ. ಅದ್ರ ಜೊತೆ ಇಲ್ಲಿ ಎಳ್ಳನ್ನು ತಗೊಂಡಿದ್ದೀನಿ ಆಶಾ. ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಳ್ಳನ್ನು ತಗೊಂಡಿದ್ದೀನಿ. ಈ ರೆಸಿಪಿಗೆ ನಾವು ಒಂದು ಸ್ವಲ್ಪ ಎಳ್ಳು ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ನೋಡಿ, ಇವಾಗ ಇದನ್ನು ನಾವು ಇದ್ರ ಒಳಗಡೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸದ್ಯದಲ್ಲಿ ನೀರು ಹಾಕೊಳ್ಳೋದನ್ನು ಬೇಡ ಆಶಾ, ಯಾಕಂದರೆ
ಹೌದು, ನಾವು ಹಸಿ ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ರುಬ್ಕೊಂಬಂದಿದ್ದೀವಲ್ಲ, ಅದರಲ್ಲೇ ಸ್ವಲ್ಪ ನೀರಿರುತ್ತೆ.
ಹೌದು. ಸೊ ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿ ಯಾವ ಹಿಟ್ಟು ಯಾವ ಥರ ಕಲಿಸ್ತೀವಲ್ಲ ಆ ಥರ ಕಲಿಸ್ಕೊಂಡು ಬರಬೇಕು.
ಹಾಂ ಹಾಂ
ತುಂಬ ಗಟ್ಟಿನೂ ಇರಬಾರ್ದು, ಸ್ವಲ್ಪ ಸಾಫ್ಟಾಗಿಯೇ ಇರಬೇಕು ಹಿಟ್ಟು. ಸೊ ಇವಾಗ ಇದಕ್ಕೆ ಏನು ಮಾಡೋಣ, ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು.
ಹ್ಞೂ
ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಚಪಾತಿ ಅದಕ್ಕೆ ಕಲಿಸ್ಕೊಂಡು ಬರೋಣ.
ನೋಡಿ, ನಾವೀಗ ಈ ಥರ ಕಲಸ್ಕೊಂಬಂದಿದ್ದೀವಿ. ಇದಕ್ಕೆ ಜಾಸ್ತಿ ನೀರು ಬೇಕಾಗಲ್ಲ, ಸ್ವಲ್ಪ ನೀರು ಸಾಕಾಗತ್ತೆ. ಯಾಕಂದರೆ ಉದ್ದಿನ ಕಾಳು ರುಬ್ಕೊಂಡಿರೋದ್ರಲ್ಲೂ ನೀರಿರುತ್ತೆ, ಹಸಿ ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ರುಬ್ಕೊಂಬಂದ್ವಲ್ಲ ಅದರಲ್ಲೂ ನೀರಿರೋದ್ರಿಂದ ಇಷ್ಟೇ ಸಾಕಾಗತ್ತೆ.
ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕೈಯಿಂದ ಇದನ್ನು ನಾವು ಮಿತ್ಕೊಳ್ಳೋಣ ಆಶಾ.
ಹಾಂ
ಸೊ ಇದನ್ನು ನಾವು ಒಂದು ಐದು ನಿಮಿಷ ರೆಸ್ಟಕ್ಕಿಡೋಣ. ಸೊ ನೋಡಿ, ಇದು ಒಂದು ಐದು ನಿಮಿಷ ರೆಸ್ಟ್ ಆಗಿದೆ ಚೆನ್ನಾಗೆ. ಜಾಸ್ತಿ ಹೊತ್ತೇನು ನಾವು ಇದಕ್ಕೆ ನೆನೆಸೋದೇನು ಬೇಕಾಗಿಲ್ಲ.
ಹ್ಞೂ
ಸೊ ಇವಾಗ ಇದ್ರದ್ದು ಒಂದು ಸ್ವಲ್ಪ ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ ಈ ಥರ
ಈ ಸೈಜಲ್ಲಿ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಸಾಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇಲ್ಲಿ ನಾನು ಒಂದು ಶೀಟ್ ತೊಗೊಂಡಿದ್ದೀನಿ ಆಶಾ. ಈ ಶೀಟ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು
ಹಾಂ, ಒಬ್ಬಟ್ಟು ಮಾಡ್ತೀವಲ್ಲ ಆ ಥರ ಶೀಟ್ ಬೇಕಾದ್ರೂ ತೊಗೊಬೋದು, ಆಯಿಲ್ ಶೀಟ್ ಬೇಕಾದ್ರೂ ತೊಗೊಬೋದಲ್ಲ.
ತಗೋಬೋದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ ನಾವು ಈ ಥರ. ಇದೊಂದು ಉಳ್ಳೆನ ಈ ಥರ ಇಟ್ಕೊಂಡು ನಾವು ಇದನ್ನು ತೆಳ್ಳಗಾಗಿ ಲಟ್ಟಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ತೆಳು ಲಟ್ಟಿಸ್ತೀರಾ ಅಷ್ಟು ಚೆನ್ನಾಗಿ ನಮ್ಮದು ರೆಸಿಪಿ ಆಗುತ್ತೆ. ತುಂಬ ಬೇಗ ಆಗುತ್ತೆ, ದಿಢೀರಂತ ಮಾಡ್ಕೊಳ್ಳೋವಂಥ ರೆಸಿಪಿ. ಇದಕ್ಕೆ ನಮ್ಮ ಸೈಡಲ್ಲಿ ಧಪಾಟಿ ಅಂತಾರೆ ಆಶಾ.
ಹಾಂ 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 ಹಾಂ
ತುಂಬ ಫೇಮಸ್ ಇದು ಧಪಾಟಿ. ತುಂಬ ಸಾಫ್ಟಾಗಿರುತ್ತೆ, ಬಾಯಿಯಲ್ಲಂತೂ ಇಟ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮಧ್ಯದಲ್ಲಿ ನಾವು ಈ ಥರ ರೌಂಡ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನಾನು ತವೆ ಕಾಯೋಕೆ ಇಟ್ಕೊಂಡಿದ್ದೀನಿ, ಅದ್ರ ಒಳಗಡೆ ಹಾಕ್ಕೊಳ್ಳೋಣ.
ಹಾಂ
ಸೊ ಈ ತವೆ ಚೆನ್ನಾಗಿ ಕಾಯ್ದಿದೆ. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು ಇದನ್ನ ಮಾಡ್ಕೊಂಡಿರುವಂಥ ಧಪಾಟಿನ ಇವಾಗ ಈ ತವೆ ಮೇಲ್ಗಡೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೋಬೇಕು. ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದ ತಕ್ಷಣ ನಾವು ಇದನ್ನು ಇಮಿಡಿಯೇಟಾಗಿ ಟರ್ನ್ ಮಾಡ್ಕೋಬೇಕು. ಅವಾಗ ತುಂಬ ಸಾಫ್ಟಾಗಿ ಬೇಯುತ್ತೆ.
ಹಾಂ,
ನಮ್ಗೆ ಎಣ್ಣೆ ಬೇಡ ಅಂದರೆ ನೀವು ಈಗೇನು ಮಾಡ್ಕೋಬೋದು.
ಎಣ್ಣೆ ಸ್ಕಿಪ್ ಮಾಡ್ಬೋದಾ?
ಹೌದು. ಸೊ ನೋಡಿ, ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಇದು ಚೆನ್ನಾಗಿ ಬೈದಿದೆ ನೋಡಿ ಅಶೆ ಈ ಸೈಡಲ್ಲಿ.
ಓಕೆ.
ಇದನ್ನು ಈ ಥರ ಒಂದು ಸರ್ತಿ ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ನೀವು ಇವನ್ ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ಈ ಥರ ಮಾಡ್ಕೊಂಡು ಹೋಗಿ ಒಂದು ವಾರದ ಗಟ್ಲೆನೂ ತಿನ್ಬೋದು.
ಹ್ಞೂ, ರೋಲ್ ಮಾಡ್ಕೊಂಡು ತಿನ್ಕೊಬೋದು.
ಹೌದು, ಇಲ್ಲಾಂದರೆ ಮೊಸರಿದ್ರೆ ತುಂಬ ಚೆನ್ನಾಗಿ ಹತ್ತುತ್ತೆ.
ಹ್ಞೂ ಹ್ಞೂ
ಯಾವುದೇ ಪಲ್ಯನೂ ಬೇಡ, ಏನೂ ಬೇಡ. ಇದು ಧಪಾಟಿ ಭಾರಿ ಫೇಮಸ್ಸು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದನ್ನು ಬೈದಿದೆ, ಇದನ್ನು ತಕ್ಕೊಳ್ಳೋಣ. ಇದೇ ಥರ ನಾನು ಇನ್ನೊಂದು ಹಾಕಿ ತೋರಿಸ್ತೀನಿ.
ನೋಡಿ ಎಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದಾರೆ.
ಇದನ್ನು ಹೈ ಫ್ಲೇಮಲ್ಲಿ ಈ ಥರ ಎಣ್ಣೆನ ಹಾಕಿಬಿಟ್ಟು ಬೇಯಿಸ್ಕೊಳ್ಳೋಣ.
ನಾವು ಇಷ್ಟೇ ತೆಳುವಾಗಿ ಲಟ್ಟಿಸ್ಕೊಬೇಕಾ?
ಹೌದು, ನಮಗೆ ಎಣ್ಣೆ ಹೆಚ್ಚು ಲಟ್ಸೋದು ಬೇಡ ಅಂದರೆ ನೀವು ಹಿಟ್ಟು ಹಚ್ಚಿಬಿಟ್ಟು ಚಪಾತಿ ಥರನೂ ಮಾಡ್ಕೋಬೋದು.
ಹ್ಞೂ
ಉತ್ತರ ಕರ್ನಾಟಕದವರು ಇದನ್ನು ದಪಾಟಿನ ಎದ್ರ ಜೊತೆ ತಿಂತಾರೆ ಅಂತ ಇವತ್ತು ತೋರಿಸ್ತೀನಿ.
ಹಾಂ,
ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನಿಮ್ಮ ಸೈಡೂ ಧಪಾಟಿ ಮಾಡ್ತಾ ಇದ್ದರೆ ಅದ್ರ ಒಳಗಡೆ ನೀವು ಯಾವ ಥರ ಹಿಟ್ಟನ್ನು ಬಳಸಿಬಿಟ್ಟು ದಪಾಟಿನ ಮಾಡ್ತೀರಾ ಅಂತಲೂ ತಿಳಿಸಿ. ಯಾವ ಊರ ಕಡೆ ಯಾವುದ್ಯಾವ್ದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಅವ್ರ ರೆಸಿಪಿಗಳನ್ನ ಮಾಡ್ತಾರೆ ಅಂತ. ಸೊ ನೋಡಿ, ಇದು ಬೇಯ್ದಿದೆ, ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಮ್ಮದು ಈ ದಪಾಟಿನೂ ರೆಡಿಯಾಗಿದೆ. ಸೊ ನೋಡಿ, ಇವಾಗ ನಾನು ಈ ಬಿಸಿ ಬಿಸಿ ದಪಾಟಿನ ಇವತ್ತೇ ನಾನು ಹಿಂಡಿ ಪಲ್ಲಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಇದು ನಮ್ಮದು ಕಡಲೆಬೇಳೆ ಹಿಂಡಿ ಪಲ್ಲಿ, ಭಾರಿ ಫೇಮಸ್ಸು. ನಿಮಗೆ ಈ ಕಡಲೆಬೇಳೆ ಹಿಂಡಿ ಪಲ್ಲಿ ರೆಸಿಪಿ ಬೇಕಾಗಿದ್ದರೆ ಕಮೆಂಟ್ ಹಾಕಿ, ಈ ರೆಸಿಪಿನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಅಗಸಿ ಹಿಂಡಿನ ತಗೊಂಡಿದ್ದೀನಿ.
ಅಗಸೆ ಬೀಜದಿಂದ ಮಾಡಿರೋ ಪುಡಿ.
ಹೌದು, ಇವನ್ ಇದು ಅಗಸಿ ಬೀಜ ಹೆಲ್ತಿಗೆ ತುಂಬ ಒಳ್ಳೆಯದು.
ಹಾಂ
ಅಟ್ಲೀಸ್ಟ್ ನೀವು ಒಂದು ಸ್ಪೂನ್ ಆದರೆ ಡೈಲಿ ಕನ್ಸ್ಯೂಮ್ ಮಾಡಿದರೆ ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಸೊ ಇದ್ರ ಒಳಗಡೆ ಒಂದು ಸ್ವಲ್ಪ ಮೊಸರನ್ನು ಹಾಕೊಂಡು ತಿನ್ನೋಣ. ಇದು ಅಥೆಂಟಿಕ್ ಊಟ, ಅಥೆಂಟಿಕ್ ಉತ್ತರ ಕರ್ನಾಟಕದ ಧಪಾಟಿ ಊಟ, ಜವಾರಿ ಊಟ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ಧಪಾಟಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಾಗಿದೆ. ಮುರಿದ್ಬಿಟ್ಟು ತೋರಿಸ್ತೀನಿ.
ನೋಡಿ, ಮಕ್ಕಳಿಗೂ ನೀವು ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿ ಕೊಟ್ಟಿದ್ರು ಮಧ್ಯಾಹ್ನ ಹೊತ್ತಿಗೇನು ಇಷ್ಟೇ ಸಾಫ್ಟಾಗಿರುತ್ತೆ, ಗಟ್ಟಿ ಆಗಲ್ಲ.
ಗಟ್ಟಿ ಆಗಲ್ಲ,
ಅದಕ್ಕೇ ಉದ್ದಿನಬೇಳೆ ಹಾಕಿರೋದು.
ಹಾಂ ಹಾಂ
ಸೊ ನೋಡಿ, ಇದನ್ನು ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಈ ಹಿಂಡಿ ಪಲ್ಯ ಜೊತೆ ತಿಂತಾ ಇದ್ದರೆ ಹೇಗೆ ಅನಿಸುತ್ತೆ ಅಂತ ನೀವೇ ಕಮೆಂಟಲ್ಲಿ ಹೇಳಿ. ನಿಮಗೆ ಈ ಅಥೆಂಟಿಕ್ ಜವಾರಿ ಧಪಾಟಿ ಊಟ ಹೇಗೆ ಅನ್ನಿಸ್ತು, ಈ ಥಾಲಿ ಮತ್ತು ಈ ಊಟ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಸೊ ನಮ್ಮ ಸೈಡಲ್ಲಿ ನಾವು ಯಾವುದ್ಯಾವುದು ಧಪಾಟಿ ಆಗಲಿ, ರೊಟ್ಟಿ ಆಗಲಿ, ಚಪಾತಿ ಆಗಲಿ ಯಾವ ಥರ ತಿಂತೀವಿ ಅದೇ ಥರ ನಾನು ಸರ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಾಶ, ಈ ಧಪಾಟಿ ಒಳಗಡೆ ಈ ಕಾಳು, ಆಮೇಲೆ ಈ ಅಗಸಿ ಬೀಜ ಚಟ್ನಿ, ಮೊಸರು ಬಾಯಿಯಲ್ಲಿ ಸಿಕ್ಕಿದ್ರೆ
ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಅಬ್ಬಬ್ಬಬ್ಬ. ಇಲ್ಲಂದರೆ ಒಬ್ಬೊಬ್ಬರು ನಾಲ್ಕರಿಂದ ಐದು ಧಪಾಟಿ ತಿಂತಾರೆ.
ಹೌದು
ನೀವು ಈ ಥರ ಸರ್ವ್ ಮಾಡಿ ಕೊಟ್ಟಿದ್ರೆ ಮನೆಗೆ ಯಾರಾದರೆ ನೆಂಟರು ಬರ್ತಾರೆ ಅಂದರೆ ನೀವು ಈ ಥರ ಒಂದು ಡಿಫ್ರೆಂಟ್ ರೆಸಿಪೀಸ್ಗಳನ್ನ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅವರು ಇಷ್ಟಪಡ್ತಾರೆ. ಹೇಗೆ ಮಾಡಿದ್ದೀರಂತನೂ ಕೇಳ್ತಾರೆ. ಅಡುಗೆ ಬರಲ್ಲ ಅನ್ನೋರು ಕೂಡ ನಮ್ಮ ವಿಡಿಯೋಸ್ಗಳನ್ನ ನೋಡಿಬಿಟ್ಟು ಅಡುಗೆನ ಕಲಿಬೋದು. ಇವನ್ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು.
ಹೌದು, ಈಸಿಯಾಗಿ ಮಾಡ್ಕೊಬೋದು.
ಸೊ ನಿಮಗೆ ಈ ರೆಸಿಪಿಗಳು ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Wishful Aduge Manege. Thank you.
Thank you.